ಅಲ್ಲಿ ಕೊಟ್ಟಿತ್ತು DDLR ಆದೇಶ, ಆದರೆ ಆಗಿದ್ದು ಮಾತ್ರ ಉಲ್ಟಾ ಪಲ್ಟಾ. 50 ವರ್ಷಗಳ ದುಡಿಮೆಯಲ್ಲಿ ಬೆಂದ ಜಮೀನಿಗೆ ಈಗ ನಾನಾ ಕಂಟಕ. ಪ್ರಿಯ ದೂರುದಾರರ ಅರ್ಜಿಗೂ ಕ್ಯಾರೆ ಅನ್ನದ ಸದರಿ ವ್ಯಕ್ತಿ. ಸರ್ವೆ ನಂಬರ್ 21, 1 ಎಕರೆ 26 ಗುಂಟೆ ಜಮೀನಿಗೆ ಇಲ್ಲ ಸಲ್ಲದ ವ್ಯಾಮೋಹ. ವೀಕ್ಷಕರೇ, TRIKALAVANI NEWS ಯಾವಾಗಲೂ ಸಜ್ಜನೀಯ, ವ್ಯಕ್ತಿಗತವಲ್ಲ, ನ್ಯಾಯಸಮ್ಮತವಾದ ಸುದ್ದಿಗಳಿಗೆ ಮುಂದಿರುತ್ತೆ. ಇಂಥದ್ದೇ ಸುದ್ದಿಯ ಬೆನ್ನಟ್ಟಿ ಹೊರಟ ತ್ರಿಕಾಲವಾಣಿ ಮಾಧ್ಯಮಕ್ಕೆ ಬಾಗೇಪಲ್ಲಿಯಲ್ಲಿ ಒಂದು ಸುದ್ದಿ ಸದ್ದು ಮಾಡಿತ್ತು. ಅದನ್ನು ಬೆನ್ನಟ್ಟಿ ಹೋದಾಗಲೇ ಗೊತ್ತಾಗಿದ್ದು ಸರ್ವೆ ನಂಬರ್ 21, 1 ಎಕರೆ 26 ಗುಂಟೆ ಜಮೀನಿನ ರಹಸ್ಯ. ಹೌದು, ಬಾಗೇಪಲ್ಲಿ ತಾಲೂಕು ಕಸಬಾ ಹೋಬಳಿಯ ಮಟ್ಟೆದರ್ಲದಿನ್ನಿಯ ಗ್ರಾಮದಲ್ಲಿ 1 ಎಕರೆ 26 ಗುಂಟೆ ಜಮೀನು ತಕರಾರಿಗೆ ಬಿದ್ದಿದೆ. ಅದರಂತೆ ಈ ಹಿಂದೆ ಅದರ ಪ್ರಿಯ ದೂರುದಾರರಾಗಿದ್ದ ಚಾನ್ ಬಾಷ್ ಬಿನ್ ಅಬ್ದುಲ್ ಸುಬಾನ್ ಇದೇ ಜಮೀನಿನ ಪರವಾಗಿ ಪೊಲೀಸ್ ಮೆಟ್ಟಿಲೇರಿದ್ರು. ಎಸ್, ನಿನ್ನೆ ಮೊನ್ನೆಯಿಂದಲ್ಲ, ಬರೋಬ್ಬರಿ 50 ವರ್ಷಗಳಿಂದ ಸರ್ವೆ ನಂಬರ್ 21ರಲ್ಲಿ ಅಂದಿನಿಂದ ಇಂದಿನವರೆಗೂ ಇದ್ದಾರೆ. ಆದರೆ ಈಗ ಅದೇ ಚಾನ್ ಬಾಷ್ ಬಿನ್ ಅಬ್ದುಲ್ ಸುಬಾನ್ ಮುಳ್ಳಾದಂತೆ ಕಾಣ್ತಿದೆ. ಅಷ್ಟೇ ಅಲ್ಲ, DDLR ಆದೇಶದಂತೆ ಕಳೆದ ಒಂದು ತಿಂಗಳಿಂದ ಅದೇ ಜಮೀನಿನಲ್ಲಿ ಅನುಭವದಲ್ಲಿದ್ದರು. ಆದರೆ ಈಗ ನೋಡಿ ಅಸಲಿ ಆಟ ಶುರುವಾಗಿದೆ.
ಅಂತ.
ಹಾಂ.
ಇದು ನಮ್ಮ ಅಜ್ಜಿ ಪಿತ್ರಾಸ್ತಿ.
ಹಾಂ, ಪಿತ್ರಾರ್ಜಿತ ಆಸ್ತಿ.
70 ವರ್ಷದಿಂದ ನಾವು ವ್ಯವಸಾಯ ಮಾಡ್ತಾ ಇದೀವಿ ಜಮೀನಲ್ಲಿ. ಆದ್ರೆ
ಪಿತ್ರಾರ್ಜಿತ ಅಂದರೆ ಹೆಂಗೆ ಬಂದಿತ್ತು ನಿಮಗೆ?
ನಮ್ಮ ಅಜ್ಜಿಯವರು ತಗೊಂಡಿರೋದು. ಅಜ್ಜಿಯಿಂದ ನಮ್ಮ ಅಪ್ಪ ಬಂದಿದೆ. ನಮ್ಮ ಅಪ್ಪ ಇಂದ ನಾವು ಒಲವೆ ಮಾಡ್ಕೊಂಡ್ ಬರ್ತಾರೆ, ನಮ್ಮ ಅಜ್ಜಿಯವರು ಮಾಡ್ಕೊಂಡ್ ಬರ್ತಾರೆ. 70 ವರ್ಷದಿಂದ ವ್ಯವಸಾಯ ಮಾಡ್ತಾ ಇದೀವಿ ಜಮೀನಲ್ಲಿ. KV Ramesh ಅಂತ ರಿಯಲ್ ಎಸ್ಟೇಟ್ ಕೊಟ್ಕೊಟ್ಟ ಅವರು ಡೂಪ್ಲಿಕೇಟ್ ಪಾನಿಯನ್ನು ಮಾಡಿ ಕ್ರಚನ್ನು ಪತ್ರವನ್ನು ಮಾಡಿಸಿ ಇಲ್ಲಿಗೆ ಸರ್ವೆಗೆ ಬಂದಿದ್ರು 2027ರಲ್ಲಿ, 17ರಲ್ಲಿ.
2017ರಲ್ಲಿ.
17ರಲ್ಲಿ ಮಾಡಿಸಿ ನಾವು DDLR ಕೋರ್ಟಿಗೆ ಹಾಕೊಂಡಿದ್ವಿ. ಅಲ್ಲಿಂದ ರದ್ದು ಮಾಡಿ ಹಳೆ ಪತ್ರವನ್ನು, ಹಳೆ ಚೆಕ್ ಬಂದನ್ನು ಪರೀಕ್ಷಿಸಿ ಮತ್ತೆ ಅವರು ಪೊಸಿಷನ್ ಕೊಡ್ರಿ ಅಂತ ಆರ್ಡರ್ ಮಾಡಿದ್ರು.
ಆದೇಶ ಮಾಡಿದ್ರು.
ಆದೇಶ ಮಾಡಿದ್ರು. ಆ ಆದೇಶ ಪ್ರಕಾರ ಸರ್ವೆ ಆಫೀಸನ್ನು ಕಟ್ಟಿ ನಾವು ಆದೇಶದಿಂದ ಇಲ್ಲಿ ಸರ್ವೆಗೆ ಬಂದಿದ್ರೆ ನೋಟಿಸ್ ನಾನೇ ಮನೆ ಹತ್ರ ಎತ್ಕೊಂಡು ಎಲ್ಲರಿಗೂ ತಲುಪಿಸಿದ್ದೀನಿ. ಆದ್ರೂ ನಾನು ಅಲ್ಲಿ ಬಂದು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ವೆ ದಿನ ಬಂದಿದ್ರೆ ನಾವು ನೋಟಿಸ್ ಬಂದಿಲ್ಲ, ನೀವು ಮಾಡಬಾರ್ದು ಅಂದ್ರು. ಗಲಾಟೆ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು ನಮ್ಮ ಮೇಲೆ.
ಹೌದು.
ಸರ್ವೆ ಆಫೀಸ್ ಅವರು ನೆಕ್ಸ್ಟ್ ನಾವು ಪೋಸ್ಟ್ ಮಾಡಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ನಿಮ್ಗೆ ಸರ್ವೆನ ಅಳತೆ ಮಾಡ್ಕೊಡ್ತೀನಿ ಅಂತ ನಮ್ಗೆ ಹೇಳ್ಬಿಟ್ಟು ಎಲ್ಲರೂ ನಾವೆಲ್ಲ ಮನೆಗೆ ಹೋದ್ಮೇಲೆ ನಾವು ಬೆಳೆದಿರುವಂಥ ಬೆಲೆವನ್ನು ನಮ್ಮ ಪೊಸಿಷನ್ ಕಿತ್ಕೊಳ್ಳೋಕ್ಕೋಸ್ಕರ ರಾತ್ರಿ ರಾತ್ರಿ ಬಂದು ಟ್ರಾಕ್ಟರ್ ತಗೊಂಡ್ ಬಂದು ನಮ್ಮ ಬೆಲೆ ಎಲ್ಲ ನಷ್ಟ ಮಾಡಿ ಕಾಂಪೌಂಡ್ ಹಾಕಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಇದು ಮಾಡಿದ್ದಾರೆ.
ಕಸಬಾ ಹೋಬಳಿಯ ಕೊತ್ತಕೋಟ ಗ್ರಾಮದ ಕೆವಿ ರಮೇಶ್ ಬಿನ್ ವೆಂಕಟರಮಣಪ್ಪ ಅನ್ನೋ ವ್ಯಕ್ತಿ ಸರ್ವೆ ನಂಬರ್ 21ರಲ್ಲಿ ಸರ್ವೆ ಅಧಿಕಾರಿಗಳು ಬಂದು ಸರ್ವೆ ಮಾಡುತ್ತಿರುವಾಗಲೇ ತನ್ನ ಅಸಲಿ ಮುಖವನ್ನು ಪ್ರದರ್ಶನ ಮಾಡೇ ಬಿಟ್ಟಿದ್ರು. ಸರ್ವೆ ಅಧಿಕಾರಿಗಳಿಗೆ ನಮಗೆ ಯಾರೂ ನೋಟಿಸ್ ಕೊಟ್ಟಿಲ್ಲ ಅನ್ನೋ ಉತ್ತರ ಕೊಡೋ ಮೂಲಕ ಸರ್ವೆ ಅಧಿಕಾರಿಗಳಿಗೆ ಸರ್ವೆ ಮಾಡದಂತೆ ತಾಕೀತು ಮಾಡಿದರು. ಹಾಗೆ ಮುಂದೆ ಬರುವಾಗ ನೋಟಿಸ್ ಕೊಟ್ಟು ಬನ್ನಿ ಅನ್ನೋ ಉತ್ತರ ಕೂಡ ಕೊಟ್ಟಿದ್ದಾರಂತೆ.
ನಾನು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಅಂದರೆ ಕಾಂಪೌಂಡ್ ಮಾಡೋರ ಇಲ್ಲ ಬರೀ ಕುಚ್ಚು ಹಾಕೋರ?
ಕೂಚೆ ಹಾಕಿದ್ದಾರೆ. ನಾವು ಮತ್ತೆ ಕಂಪ್ಲೇಂಟ್ ಕೊಟ್ಟು ಕೂಚೆಯನ್ನು ನಿಲ್ಸಿದೀವಿ. ಸರ್ವೆ ಹಾಕೋವರೆಗೂ ಯಾರು ಇಳಿಬಾರ್ದಂತ ಪೊಲೀಸ್ ಠಾಣೆಯಲ್ಲಿಂದ ನಾವು ಕಂಪ್ಲೇಂಟು ಮಾಡ್ಸಿದ್ದೀವಿ.
FIR ಮಾಡಿದ್ರಾ?
FIR ಇಲ್ಲ, NCR ಹಾಕೊಟ್ಟಿದ್ದಾರೆ.
NCR ಹಾಕೊಟ್ಟಾರ?
NCR ಹಾಕೊಟ್ಟಿದ್ದಾರೆ. ಬರಲ್ಲ. ಹಾಗಾದ್ರೆ ಕಾನೂನು ಪ್ರಕಾರ ನಮ್ಗೆ ಆದೇಶ ಆಗಿದೆ ಅಲ್ಲ, ಆದೇಶ ಪ್ರಕಾರ ಅವರು ನಿಲ್ಸ್ಬೇಕು, ನಮ್ಗೆ ರಕ್ಷಣೆಯನ್ನು ಕೊಡಲೇಬೇಕು.
ರಕ್ಷಣೆ ಕೊಡಬೇಕು. ಹೌದು,
ರಕ್ಷಣೆ ಕೊಡಬೇಕು. ಆ ಥರ ಟೈಮನ್ನು ಕೇಳಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಹಾಕಿರುವಂಥ
ಏನ್ ಬೆಳೆ ಹಾಕಿದ್ರಿ?
ಬೆಳೆ
ತೊಗರಿ ಬೆಲೆ, ಅಲಸಂದು ಮತ್ತೆ ಅನ್ನು ಎಲ್ಲ ಮಿಕ್ಸ್ ಹಾಕಿದ್ವಿ.
ಅಂದಲು
ಎಲ್ಲ
ಅವರೇ.
ಒತ್ತಾಗಿ ಇನ್ನೇನು ಒಂದು ತಿಂಗಳಲ್ಲಿ ಬೆಲೆ ನಾವು ತಗೊಂಡ್ಬೇಕಾಗಿತ್ತು.
ಉತ್ತಾಕಿರೋದು ಅವ್ರೇನಾ?
1 ಲಕ್ಷ 1.5 ಲಕ್ಷ ನಾವು ಕೂಲಿ ಅವ್ರು ಕೊಟ್ಟು ಇದು ಕೊಟ್ಟು ಇದು ಕೊಟ್ಟು ಎಲ್ಲ ಬಂದು ಮಾಡ್ಕೊಂಡ್ ಬಂದಿದ್ರೆ ರಾತ್ರಿ ರಾತ್ರಿ ನಿಮ್ಗೆ ಈ ಥರ ದೌರ್ಜನ್ಯ ಮಾಡಿ ಕೂರ್ಸಿ ಹಾಕಿದ್ದಾನೆ. ಆದರೆ ನಮಗೆ KV Ramesh ಕೊಟ್ಕೊಟ್ಟೆ ರಿಯಲ್ ಎಸ್ಟೇಟ್ ಅವರವರು.
ಏನ್ ಹೆಸರು ಉತ್ತಾಕಿರೋ?
ಅಷ್ಟೇ ಅಲ್ಲ ಕಣ್ರಿ, ಈ ಕಿರಿಕಿರಿ ಮೇಲೆ ಚಾಂದ್ ಬಾಷ್ ಬಿನ್ ಅಬ್ದುಲ್ ಸುಬಾನ್ ಸತ್ಯ ಕಾನೂನು ಕೈ ಹಿಡಿಯುತ್ತೆ ಅಂತ ಅನ್ನೋ ಧೈರ್ಯದಿಂದ ಮನೆಗೆ ಹೋಗಿದ್ದಾರೆ. ಹೋಗಿ 2 ಗಂಟೆಯ ನಂತರ ಮತ್ತೆ ತಮ್ಮ ಹೊಲದ ಕಡೆಗೆ ಬಂದಾಗ ಅಲ್ಲಿ ಕಂಡಿದ್ದು ಮಾತ್ರ ಭೀಕರ ದೃಶ್ಯ. ತಮ್ಮ ಹೊಲದಲ್ಲೇ ಹಾಕಲಾಗಿದ್ದ ಶೇಂಗಾ, ಅವರೆಕಾಯಿ, ಕಂದಿನ ಬೇಳೆ, ಅಲಸಂದಿ ಇವೆಲ್ಲವನ್ನ ಟ್ರ್ಯಾಕ್ಟರ್ನ ಸಹಾಯದಿಂದ ನೆಲಮಟ್ಟ ಮಾಡಿಬಿಟ್ಟಿದ್ರು. ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ಚಾಂದ್ ಬಾಷ್ ಬಿನ್ ಅಬ್ದುಲ್ ಸುಬಾನ್ ಅಂದರೆ ಚಾಂದ್ ಬಾಷ್ ಬಿನ್ ಅಬ್ದುಲ್ ಸುಬಾನ್ ಇದೇ ವಿಚಾರವನ್ನ ಹಿಡಿದುಕೊಂಡು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
ಬಾಗೇಪಲ್ಲಿ ಸರ್ವೇದವರು ಎಲ್ಲ ಕಿಮ್ಮತ್ತು. ಕೆಲವರು ಏನು ಹೇಳ್ತಾರೆ ಗೊತ್ತಾ, ರಮೇಶ ಹೋಗಿ ಅಲ್ಲೆಲ್ಲ ಡಾಕ್ಯುಮೆಂಟ್ ಎಲ್ಲ ತಗೊಂಡು ಮನೆಯಲ್ಲಿ ಇಟ್ಕೊಂಡು ಅವ್ರು ಹೇಳ್ತಾನೆ ಕೇಳಿ ಇದು ಮಾಡ್ತಾ ಇದ್ದಾನೆ, ಎಲ್ಲ ಡಾಕ್ಯುಮೆಂಟ್ ಅವ್ರ ಕೈಯಲ್ಲಿ ಇರುತ್ತೆ. ಕೆಲವರು ಹೇಳ್ತಾರೆ ಅವ್ರ ಮನೆಯಲ್ಲಿದೆ ಹಳೆಯ ಡಾಕ್ಯುಮೆಂಟು, ನೀವು ಏನು ಕೆಲಸ ಸಾಹೇಬ అన్నీ వాళ్ళు కొనుక్కుంటారు దుడ్డు ಇಚ್ಚಿ. ಸರ್ವೆ ಒಂದು ಹೆಸರು ಹೇಳ್ತೇನೆ.
ಅಲ್ಲ, ದಾಖಲಾತಿ ಕೊಂಡ್ಕೊಳಕ್ ಆಗಲ್ಲ.
ಅಲ್ಲಲ್ಲ, ತಗೊಂಡೋಗಿ ಇಟ್ಕೊಳ್ಳೋದು.
ದುಡ್ಡು ಕೊಟ್ಟು ಮನೆಯಲ್ಲಿ ಎತ್ಕೊಂಡು ಬರ್ತಾನಂತೆ.
ತಗೊಂಡು ಹೋಗೋದು, ಇಟ್ಕೊಳ್ಳೋದು, ಅಲ್ಲಿ ಹೋಗಿ ಅವನ್ನೆಲ್ಲ ಬಿಸಾಕ್ತಾನಲ್ಲ. ಅವ್ರ ಹೆಸರು ಹೇಳ್ತೀನಿ. ಇಬ್ಬರು ಮೂವರು ಇದ್ದಾರೆ ಸರ್ವೆ ಆಫೀಸ್ನಲ್ಲಿ.
ಯಾರವರು?
ಹೆಸರಲ್ಲಿ
ಪುಷ್ಪಲತಾ ಮೇಡಮ್ ಅಂತ.
ಪುಷ್ಪಲತಾ ಮೇಡಮ್.
ಚಿಂತಾಮಣಿಯಲ್ಲಿ ಟ್ರಾನ್ಸ್ಫರ್ ಆಗಿದ್ದಾರೆ. ಅವರು ಬಾಗೇಪಲ್ಲಿಯಲ್ಲಿ ಎಲ್ಲಾರ್ಗೂ ಫ್ರಾಡ್ ಮಾಡಿದ್ದಾರೆ.
ಎಲ್ಲರೂ ಪುಷ್ಪಲತಾ.
ಮತ್ತೆ ಓಬ್ಲೇಶ್ ಸರ್ ಅಂತ ಇದ್ದಾರೆ. ಅವರು ಕ್ಲಚ್ ಹಾಕೊಡೋದು.
ಕ್ಲಚ್ ಎಲ್ಲ.
ಪುಷ್ಪಲತಾ ಮೇಡಮ್ ಅವರು ಪಾಸ್ ಮಾಡೋದು.
ಹಾಂ ಹಾಂ
ಆವಾಗ ಇದ್ದಿದ್ದು ADLR ಸಾರು ಮತ್ತೆ ಆರಿ, ಅವ್ರ ಹೆಸರು ಗೊತ್ತಿಲ್ಲ. ಅವರು 2014 ಇಂದ ಇದ್ದು 17 ವರ್ಗೂ ಅವ್ರ ಅಧಿಕಾರದಲ್ಲಿ ಇದ್ರು. ಅವ್ರು ಮಾಡಿರುವಂತ ಇದು ನಷ್ಟಗಳು ಎಲ್ಲ ಬಾಗೇಪಲ್ಲಿ ತಾಲೂಕು ಎಷ್ಟು ರೈತರಿದ್ದಾರೆ, ಇದೇ KV Ramesh ಅಂತ ಅವ್ರಿಗೆ ಎಲ್ಲ ಫ್ರಾಡ್ ಮಾಡಿ ಈ ತರ ದಾಖಲೆಯನ್ನು ಕೊಲ್ಸಿರೋದು ಅವರೇ.
ಎಸ್, ಯಾರದ್ದೋ ಜಮೀನಿಗೆ ಮತ್ಯಾರದ್ದೋ ಅಧಿಕಾರ. DDLR ಇದ್ರೂ ಕೂಡ ಕ್ಯಾರೆ ಅನ್ನದ ಜನರಿಗೆ ಕಾನೂನು ಸರಿಯಾದ ಬುದ್ಧಿ ಕಲಿಸಲಿ ಅನ್ನೋದೇ ನಮ್ಮ ತ್ರಿಕಾಲವಾಣಿ ಮಾಧ್ಯಮದ ಸಂದೇಶ. ವೀಕ್ಷಕರೇ, ನಮ್ಮ ತ್ರಿಕಾಲವಾಣಿ ನ್ಯೂಸನ್ನು ಯಾರು ಇಲ್ಲಿವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಮಾಡ್ಕೊಂಡ್ಬಿಡಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Take care and good bye.